ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮೇಲೆ ಡ್ರೋನ್ ಪ್ರತಾಪ್ ಭರ್ಜರಿ ಡ್ಯಾನ್ಸ್ ಗಗನ ಫುಲ್ ಶಾಕ್ ಭರ್ಜರಿ ಬ್ಯಾಚುಲರ್ ಸೀಸನ್ ಟು ಕಾರ್ಯಕ್ರಮಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ಓಪನಿಂಗ್ ಪಡೆದುಕೊಂಡಿದೆ ಈ ಬಾರಿಯ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟೂಗೆ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಎಂಟ್ರಿ ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಹುಲಿ ಕಾರ್ತಿಕ್ ಬುಲೆಟ್ ರಕ್ಷತ್ ಸಿಂಗರ್ ದರ್ಶನ್ ನಾರಾಯಣ್ ಸುನಿಲ್ ಪ್ರೇಮ್ ತಾಪಾ ಖಿಲಾಡಿಗಳು ಖ್ಯಾತಿಯ ಪ್ರವೀಣ್ ಜೈನ್ ಉಲ್ಲಾಸ್ ಕಿರಣ್ ಸಿದ್ದಿ ಭುವನೇಶ್ ಈ ಹತ್ತು ಬ್ಯಾಚುಲರ್ಸ್ಗೆ ಹತ್ತು ಸುಂದರಿಯರು ಮೆಂಟರ್ಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ ಹೀಗಾಗಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟು ಶೋ ರಂಗ ಹೆಚ್ಚಿಸಿದೆ ಇನ್ನು ಗಗನಗೆ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಜೋಡಿಯಾಗಿ ಆಯ್ಕೆಯಾಗಿದ್ದಾರೆ ಯಾವಾಗ ಗಗನ ಜೋಡಿ ಅಂತ ಗೊತ್ತಾಯ್ತೋ ಆಗ ಡ್ರೋನ್ ಪ್ರತಾಪ್ ನಾಚಿನೀರಾಗಿದ್ದಾರೆ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ಗಗನ ಹಾಗೂ ಡ್ರೋನ್ ಪ್ರತಾಪ್ ವೇದಿಕೆ ಮೇಲೆ ರ್ಯಾಂಪ್ ವಾಕ್ ಮಾಡಿದ್ದಾರೆ ನೋಡಿ ವೇದಿಕೆಗೆ ರ್ಯಾಂಪ್ ವಾಕ್ ಮಾಡುತ್ತಾ ಬಂದ ಡ್ರೋನ್ ಪ್ರತಾಪ್ ಹಾಗೂ ಗಗನ ಒಂದು ಸ್ಟೆಪ್ ಹಾಕಿದ್ದಾರೆ ಇದಾದ ಬಳಿಕ ರ್ಯಾಂಪ್ ವಾಕ್ ಮಾಡುತ್ತಲೇ ಡ್ರೋನ್ ಪ್ರತಾಪ್ ಬರ್ಜರಿ ಸ್ಟೆಪ್ ಹಾಕಿದ್ದಾರೆ ಏಕಾಏಕಿ ರೆಬಲ್ ಆದ ಡ್ರೋನ್ ಪ್ರತಾಪ್ನ ನೋಡಿದ ಗಗನ ಫುಲ್ ಶಾಕ್ ಆಗಿದ್ದಾರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ